ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪತ್ರಿಕಾ ಮಿತ್ರರಿಗೆ ಶರಣು ಶರಣಾರ್ಥಿ. ಮಾನ್ಯರೇ, ಕರ್ನಾಟಕ ಸರ್ಕಾರ ಇದೇ ತಿಂಗಳ ಇಪ್ಪತ್ತೆರಡರಂದು ಕರ್ನಾಟಕದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಲು ಆದೇಶವನ್ನು ಮಾಡಿದೆ. ಇದು ಜಾತಿ ಜನಗಣತಿ ಅಂತಲೂ ಕರೆಯಲಾಗ್ತಾ ಇದೆ. ಈ ಜಾತಿ ಜನಗಣತಿಯ ಸಮೀಕ್ಷೆಯಲ್ಲಿ ಅವರೇನೊಂದು ಫಾರ್ಮ್ ಮಾಡಿದಾರಲ್ಲ, ಅದರಲ್ಲಿ ಸುಮಾರು ಅರವತ್ತು ಕಾಲಮ್ಗಳಿವೆ. ಇದರಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿ, ಆರ್ಥಿಕ ಸ್ಥಿತಿ ಮುಂತಾದ ವಿವರಗಳನ್ನು ಒಳಗೊಂಡಿದೆ. ಈ ಸಮೀಕ್ಷೆಯಲ್ಲಿ ಅತ್ಯಂತ ಮಹತ್ವದ ವಿಷಯವೆಂದರೆ ಧರ್ಮ ಮತ್ತು ಜಾತಿಗಳನ್ನು ಈ ಸಮೀಕ್ಷೆಯಲ್ಲಿ ನಮೂದು ಮಾಡುವುದು ಅತ್ಯಂತ ಮಹತ್ವದ ವಿಷಯವಾಗಿದೆ. ಕಾರಣ, ಈ ಸಮೀಕ್ಷೆಗೆ ಜಾತಿ ಗಣತಿ, ಜನಗಣತಿ ಅಂತಲೂ ಕರೀತಾ ಇದ್ದಾರೆ. ಲಿಂಗಾಯತ ಧರ್ಮ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರಿಂದ ಸ್ಥಾಪಿತವಾದ ಸರ್ವತಂತ್ರ ಸ್ವತಂತ್ರವಾದ ಒಂದು ಧರ್ಮ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿಯೇ ವರ್ಣಾಶ್ರಮ ಪದ್ಧತಿ, ಮೇಲು ಕೀಳುಗಳು, ಸ್ಪೃಶ್ಯ ಅಸ್ಪೃಶ್ಯ, ಬಡವ ಬಲ್ಲಿದ, ಜಾತಿ, ಮತ, ಪಂಥ, ಭಾಷೆ, ಲಿಂಗ ಭೇದವಿಲ್ಲದೆ ಸಮ ಸಮಾಜವನ್ನು ನಿರ್ಮಾಣ ಮಾಡಿದರು. ಆ ಸಮ ಸಮಾಜವೇ ಲಿಂಗಾಯತ ಧರ್ಮ. ಸಮಾಜದಲ್ಲಿಯ ಅನಿಷ್ಟ ಪದ್ಧತಿಗಳಾದ ಅಂಧಶ್ರದ್ಧೆ, ಮೂಢನಂಬಿಕೆ, ಕಂದಾಚಾರ, ಡಂಬಾಚಾರ, ಭೇದ ಭಾವ ತೊಡೆದು ಹಾಕಿ ಸಮಾಜ ಸುಧಾರಣೆಗಾಗಿ ಅನುಭವ ಮಂಟಪವನ್ನು ಕಟ್ಟಿದರು. ರಾಜಸತ್ತೆಯ ಕಾಲದಲ್ಲಿ ಪ್ರಜಾಸತ್ತೆಯನ್ನು ಅವರು ಅನುಭವ ಮಂಟಪದ ಮೂಲಕ ಜಾರಿಗೊಳಿಸಿದರು. ಅನುಭವ ಮಂಟಪದಲ್ಲಿ ಸ್ತ್ರೀ ಪುರುಷ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ನೀಡಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅನುವು ಮಾಡಿಕೊಟ್ರು. ಸಪ್ತ ಸೂತ್ರಗಳ ಮೂಲಕ ವ್ಯಕ್ತಿ ವಿಕಸನಕ್ಕೆ ನಾಂದಿ ಹಾಡಿದರು. ಈ ಮೂಲಕ ಸಮಾನತೆಯ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ ಬಸವಣ್ಣನವರು ಅಂದೇ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವಾಗಿ ಉದಯಿಸಿತು. ಲಿಂಗಾಯತ ಧರ್ಮದ ಆಚರಣೆಗಳು ವಿವಿಧ ಧರ್ಮಗಳಿಗಿಂತ ವಿಭಿನ್ನವಾಗಿದೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿಯೂ ಕೂಡ ಲಿಂಗಾಯತರು ಬಸವಣ್ಣನವರ ಅನುಯಾಯಿಗಳು ಹಾಗೂ ಬ ಉಳಿದ ಧರ್ಮಗಳಂತೆ ಲಿಂಗಾಯತ ಧರ್ಮವೂ ಕೂಡ ಸ್ವತಂತ್ರ ಧರ್ಮ ಅನ್ನುವಂಥ ಉಲ್ಲೇಖಗಳು ಇವೆ. ಆದ್ದರಿಂದ ಲಿಂಗಾಯತರಿಗೆ ಹಾಗೂ ಬಸವ ಭಕ್ತರಿಗೆ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಧರ್ಮದ ಕಾಲಂನಲ್ಲಿ ಈಗಾಗಲೇ ಮಾನ್ಯತೆ ಪಡೆದ ಧರ್ಮಗಳು ಆರು, ಏಳನೆಯದಾಗಿ ನಾಸ್ತಿಕರನ್ನುವಂಥದ್ದನ್ನು ಮೆನ್ಷನ್ ಮಾಡಿದ್ದಾರೆ. ಎಂಟನೆಯದರಲ್ಲಿ ಇತರರು, ಇತರರಲ್ಲಿ ಇತರರಲ್ಲಿ ಹನ್ನೊಂದು ಹನ್ನೊಂದನೇ ನಂಬರು ಲಿಂಗಾಯತ ಅಂಥೇಳಿ ನಮಗೆ ಬರೆಸಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಬಸವಣ್ಣನವರ ಅನುಯಾಯಿಗಳು ಎಲ್ಲ ಲಿಂಗಾಯತರು ಧರ್ಮದ ಕಾಲಮ್ ಇತರೆ ಕಾಲಮ್ನಲ್ಲಿ ಹನ್ನೊಂದು ನಂಬರ್ ಏನು ಬರ್ತದೆ ಲಿಂಗಾಯತ ಅಂತೇಳಿ ನಮೂದಿಸಬೇಕು. ನಂತರ ಒಂಬತ್ತನೇ ನಂಬರದಲ್ಲಿ ಲಿಂಗಾಯತದ ಜೊತೆಗೆ ತಮ್ಮ ತಮ್ಮ ಒಳಪಂಗಡಗಳನ್ನು ನಮೂದು ಮಾಡಬೇಕು. ಇದರಿಂದ ಒಳಪಂಗಡದವರು ಮೀಸಲಾತಿ ಪಡೆಯುತ್ತಿರುವಂಥ ಒಳಪಂಗಡದವರಿಗೂ ಕೂಡ ಯಾವುದೇ ರೀತಿಯ ಅನಾನುಕೂಲತೆ ಆಗುವುದಿಲ್ಲ. ಲಿಂಗಾಯತದೊಂದಿಗೆ ಅವರ ಒಳಪಂಗಡವನ್ನು ಮೆನ್ಷನ್ ಮಾಡಿದರೂ ಕೂಡ ಅವರು ಟೂ ಎ ಹಾಗೂ ಇತರೆ ಸೌಲಭ್ಯಗಳಿಗೆ ಯಾವುದೇ ರೀತಿಯ ಬಾಧೆ ಬರುವುದಿಲ್ಲ. ಇದಕ್ಕೆ ಸುಪ್ರೀಂ ಕೋರ್ಟಿನ ನಿರ್ಣಯಗಳು ಕೂಡ ಇವೆ. ಈ ಜಾತಿ ಜನಗಣತಿಯಲ್ಲಿ ಬಸವಾಭಿಮಾನಿಗಳು, ಲಿಂಗಾಯತರು ಲಿಂಗ ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ಬರೆಸಬೇಕು ಹಾಗೂ ಜಾತಿ ಉಪಜಾತಿ ಕಾಲಂಗಳಲ್ಲಿ ಲಿಂಗಾಯತದೊಂದಿಗೆ ತಮ್ಮ ಒಳಪಂಗಡವನ್ನು ಬರೆಸಬೇಕು ಅಂತ ಹೇಳಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭೆ ಹಾಗೂ ಎಲ್ಲ ಬಸವಪರ ಸಂಘಟನೆಗಳು ಒಮ್ಮತದ ನಿರ್ಣಯವನ್ನು ಕೈಗೊಂಡು ಈಗಾಗಲೇ ಮಠಾಧೀಶರ ಒಕ್ಕೂಟದ ಮೂಲಕ ಕೂಡ ಪತ್ರಿಕಾಗೋಷ್ಠಿಯ ಮೂಲಕ ಲಿಂಗಾಯತವನ್ನು ಧರ್ಮದ ಕಾಲಮಿನಲ್ಲಿ ಬರಬೇಕು, ಜಾತಿ ಉಪಜಾತಿಗಳನ್ನು ಉಪಜಾತಿ ಜಾತಿ ಕಾಲಂಗಳಲ್ಲಿ ಲಿಂಗಾಯತದೊಂದಿಗೆ ತಮ್ಮ ತಮ್ಮ ಒಳಪಂಗಡಗಳನ್ನು ಬರಬೇಕನ್ನುವಂಥ ನಿರ್ಣಯವನ್ನು ಮಠಾಧಿಪತಿಗಳ ಒಕ್ಕೂಟ ಪತ್ರಿಕಾ ಹೇಳಿಕೆಯ ಮೂಲಕ ಈಗಾಗಲೇ ಅವರು ಸ್ಪಷ್ಟಪಡಿಸಿದ್ದಾರೆ. ರಾಜ್ಯ ಮಟ್ಟದಲ್ಲಿಯೂ ಕೂಡ ಜಾಗತಿಕ ಲಿಂಗಾಯತ ಮಹಾಸಭೆ ಜಾಗ ಅವರು ನಮ್ಮ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಎಸ್ ಎಂ ಜಾಮದಾರ್ ಅವರು ಕೂಡ ಲಿಂಗಾಯತ ಧರ್ಮದ ಕಾಲಂದಲ್ಲಿ ಲಿಂಗಾಯತ, ಜಾತಿ ಉಪಜಾತಿ ಕಾಲಂಗಳಲ್ಲಿ ಲಿಂಗಾಯತದೊಂದಿಗೆ ತಮ್ಮ ತಮ್ಮ ಒಳಪಂಗಡಗಳನ್ನು ಬರೆಸಬೇಕಂತೇಳಿ ಈಗಾಗಲೇ ಕರೆ ಕೊಟ್ಟಿದ್ದಾರೆ. ಈ ಮೀಸಲಾತಿ ಸೌಲಭ್ಯ ಪಡೆಯುತ್ತಿರುವ ಒಳಪಂಗಡಗಳು ಕೂಡ ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ನಮಿಸಿ ನಮೂದಿಸಿದರೆ ಮೀಸಲಾತಿ ಸೌಲಭ್ಯಕ್ಕೆ ಯಾವುದೇ ತೊಂದರೆ ಇರುವುದಿಲ್ಲ. ಇದಕ್ಕೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಇತ್ತೀಚಿನ ಒಂದು ತೀರ್ಪು ಕೂಡ ಅದಕ್ಕೆ ಸಪೋರ್ಟ್ ಆಗಿ ಇದೆ. ಈಗಾಗಲೇ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹದಿನೆಂಟು ಮಾರ್ಚ್ ತಿಂಗಳಲ್ಲಿ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಹಾಗೂ ಅಲ್ಪಸಂಖ್ಯಾತ ಧರ್ಮ ಎಂದು ಆದೇಶವನ್ನು ಹೊರಡಿಸಿ ಈ ಆದೇಶವನ್ನು ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಕಳಿಸಲಾಗಿದೆ. ಈ ಆದೇಶ ಕೇಂದ್ರ ಸರ್ಕಾರದ ಅನುಮೋದನೆ ದೊರೆತ ಕೂಡಲೇ ಅದು ಜಾರಿಯಲ್ಲಿ ಬರ್ತದೆ. ಕೇಂದ್ರ ಸರ್ಕಾರದ ಮುಂದೆ ಈ ಒಂದು ಮನವಿ ಅಲ್ಲಿ ಪೆಂಡಿಂಗ್ ಆಗಿದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಒಂದರಿಂದ ಕರ್ನಾಟಕದ ರಾಜ್ಯದಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ. ಈಗಾಗಲೇ ಸುಮಾರು ಹದಿನೆಂಟು ಜಿಲ್ಲೆಗಳಲ್ಲಿ ಸಂಪೂರ್ಣಗೊಂಡಿದೆ. ಹತ್ತೊಂಬತ್ತನೇ ಜಿಲ್ಲೆ ಇವತ್ತು ನಡೀತಾ ಇದೆ. ಈ ಹತ್ತೊಂಬತ್ತು ದಿನಗಳಲ್ಲಿ ಕರ್ನಾಟಕದಾದ್ಯಂತ ಈ ಬಸವ ಸಂಸ್ಕೃತಿ ಅಭಿಯಾನ ಅತ್ಯಂತ ಯಶಸ್ವಿಯಾಗಿ ಜರುಗ್ತಾ ಇದೆ. ಸಾಕಷ್ಟು ಜನಬೆಂಬಲ ಕೂಡ ದೊರೀತಾ ಇದೆ. ಈ ಬಸವ ಸಂಸ್ಕೃತಿ ಅಭಿಯಾನವೂ ಕೂಡ ಸ್ವತಂತ್ರ ಲಿಂಗಾಯತ ಧರ್ಮದ ಮಾನ್ಯತೆಯ ಜನಜಾಗೃತಿಯ ಒಂದು ಭಾಗವೇ ಆಗಿದೆ. ಅದಕ್ಕಾಗಿ ಬಸವಾಭಿಮಾನಿಗಳು ಮತ್ತೊಮ್ಮೆ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ಜಾತಿ ಜನಗಣತಿ ಸಂದರ್ಭದಲ್ಲಿ ಗಣ ಗಣತಿ ಮಾಡುವವರು ಬಂದಾಗ ಎಂಟನೇ ಕಾಲಮದ ಇತರೆ ಸೀರಿಯಲ್ ನಂಬರ್ ಹನ್ನೊಂದರಲ್ಲಿ ಲಿಂಗಾಯತ ಅಂತೇಳಿ ನಮೂದಿಸಬೇಕು. ಒಂಬತ್ತನೇ ಕಾಲಮ್ನಲ್ಲಿ ಲಿಂಗಾಯತದೊಂದಿಗೆ ತಮ್ಮ ಒಳಪಂಗಡ ಅಥವಾ ಜಾತಿಯನ್ನು ನಮೂದಿಸಬೇಕು. ಈ ರೀತಿಯಾಗಿ ಮತ್ತೊಮ್ಮೆ ಎಲ್ಲ ಬಸವಾಭಿಮಾನಿಗಳಲ್ಲಿ, ಲಿಂಗಾಯತರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಇದೇ ಅಕ್ಟೋಬರ್ ತಿಂಗಳ ಐದನೇ ತಾರೀಕಿನಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ ಜರುಗ್ತಾ ಇದೆ. ಆ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣಗಳಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಬರುವ ನಿರೀಕ್ಷೆ ಇದೆ. ಬೆಳಗಾವಿಯಿಂದಲೂ ಕೂಡ ನಾವು ಕನಿಷ್ಠ ಐದಾರು ಸಾವಿರ ಜನರನ್ನು ಆ ಒಂದು ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅಣಿ ಮಾಡ್ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲರಲ್ಲಿ ವಿನಂತಿ, ಜಾತಿ ಜನಗಣತಿಯ ಸಂದರ್ಭದಲ್ಲಿ ಜಾತಿಯ ಕಾಲಂ ಎಂಟರಲ್ಲಿಯ ಸೀರಿಯಲ್ ನಂಬರ್ ಹನ್ನೊಂದು ಇತರೆ ಇದ್ದಲ್ಲಿ ಲಿಂಗಾಯತ ಅಂತ ನಮೂದಿಸಬೇಕು. ಒಂಬತ್ತು ನಂಬರ್ ಕಾಲಂದಲ್ಲಿ ಲಿಂಗಾಯತರ ಜೊತೆಗೆ ಒಳಪಂಗಡಗಳನ್ನು ನಮೂದಿಸಬೇಕಂತೇಳಿ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ಸರಿ.